ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇರ್ತಕ್ಕಂತಹ ಮುಖ್ಯವಾದ ಉದ್ದೇಶ ಏನಂದ್ರೆ, ನನಗೆ ಹಲವಾರು ಜನ ಡಯಟ್ ಪ್ಲಾನ್ ಡಯಟ್ ಪ್ಲಾನ್ ಅಂತ ಕೇಳ್ತಿರ್ತಾರೆ. ಸೊ ಫಸ್ಟ್ ಆಫ್ ಆಲ್ ಇದಕ್ಕಿಂತ ಮುಂಚೆ ಡಯಟ್ ಪ್ಲಾನ್ ಏನಕ್ಕೆ ಬೇಕಾಗಿದೆ, ಹಾಗೆ ವೆಯ್ಟ್ ಲಾಸ್ ಡ್ರಿಂಕ್ಸ್ನ ಪ್ರಾಮುಖ್ಯತೆ ಏನು ಅಂತ ನಾನು ಕ್ಲೀನಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನು ನನ್ನ ವಿಡಿಯೋಸ್ನಲ್ಲಿ ಮೊದಲಿನಿಂದನೂ ಹೇಳ್ತಿದ್ದೆ, ಏನಪ್ಪಾ ಅಂದ್ರೆ B M R B M I ಅಂತ, ಬಾಡಿ ಮಾಸ್ ಇಂಡೆಕ್ಸ್ ಅಥವಾ ಬ್ಯಾಸಲ್ ಮೆಟಾಬಾಲಿಕ್ ರೇಟ್ ಅಂತ ಹೇಳ್ತಿದ್ದೆ ಅಲ್ವಾ. ಸೊ ಅದರ ಪ್ರಕಾರ ನಾವು ಕ್ಯಾಲೋರೀಸ್ನ ಕೌಂಟ್ ಮಾಡ್ತೀವಿ. ಒಬ್ಬ ಮನುಷ್ಯನ ಬಾಡಿಗೆ ಅವನ ಬಿ ಎಂ ಆರ್ ವ್ಯಾಲ್ಯೂನ ಅನುಗುಣವಾಗಿ ಅವನ ಹೈಟ್, ವೆಯ್ಟ್ ಮತ್ತು ಹೆಲ್ತ್ ಕಂಡೀಷನ್ಸ್ನ ಪ್ರಕಾರ ನಾವು ಅವನು ಪರ್ ಡೇ ಎಷ್ಟು ಕ್ಯಾಲೋರೀಸ್ನ ಕನ್ಸ್ಯೂಮ್ ಮಾಡಬೇಕಾಗುತ್ತೆ ಅಂತ ಡಿಸೈನ್ ಮಾಡ್ತೀವಿ. ಅದು ಎಸ್ಪೆಷಲಿ ಅವನ ಗೋಲ್ಸ್ನ ಕನ್ಸಿಡ್ರೇಷನ್ ಇಟ್ಕೊಂಡು, ಅವನ ಗೋಲ್ಸ್ ಬಾಡಿ ಬಿಲ್ಡಿಂಗ್ ಅಥವಾ ಮಸಲ್ ಬಿಲ್ಡಿಂಗ್ ಆಗಿದ್ರೆ ಅವನ ಕ್ಯಾಲೋರೀಸೇ ಡಿಫ್ರೆಂಟ್ ಆಗಿರುತ್ತೆ. ಅಥವಾ ಅವನ ಗೋಲ್ಸ್, ಒಬ್ಬ ಮನುಷ್ಯನ ಗೋಲ್ಸ್ ವೆಯ್ಟ್ ಲಾಸ್ ಅಥವಾ ಫ್ಯಾಟ್ ಲಾಸ್ ಮಾಡ್ಕೊಳ್ಳೋದಾಗಿದ್ರೆ ಅವನ ಕ್ಯಾಲೋರೀಸ್ ಕೌಂಟೇ ಸಪ್ರೇಟ್ ಆಗಿ. ಈಗ ನಾವು ಡಯಟ್ ಬಗ್ಗೆ ಮಾತನಾಡೋದಾದ್ರೆ, ಡಯಟ್ ಸರ್ ಕೆಲವರೆಲ್ಲ ಹೇಳ್ತಾರೆ, ಸರ್ ನಮ್ಗೆ ಈ ಗೂಗಲ್ ಅಲ್ಲಿ ಡಯಟ್ ಸಿಗುತ್ತೆ, ಸೊ ಎಲ್ಲಾ ಕಡೆನೂ ಡಯಟ್ ಸಿಗುತ್ತೆ, ಅದಕ್ಕೆ ನಾವು ಯಾಕೆ ಪೇ ಮಾಡಬೇಕು ಡಯಟ್ಗೆ ಅಂತ. ಓಕೆ, ನಿಮ್ ಮಾತು ಒಂದು ಲೆಕ್ಕದಲ್ಲಿ ನಿಜ ಅನ್ಕೊಳ್ಳೋಣ. ಸೊ ಗೂಗಲ್ ಅಲ್ಲಿ ಹಾಕಿರ್ತಾರಲ್ಲ ಅವರು, ಅವರ ಹೈಟು, ಒಬ್ಬ ಮನುಷ್ಯನ ಹೈಟು, ವೆಯ್ಟು ಮತ್ತೆ ಬಿ ಎಂ ಆರ್ ವ್ಯಾಲ್ಯೂ ಪ್ರಕಾರ ಆ ಡಯಟ್ ನ ಡಿಸೈನ್ ಮಾಡಿರ್ತಾರೆ. ಆ ಡಯಟ್ ಮಸಲ್ ಬಿಲ್ಡಿಂಗು, ಫ್ಯಾಟ್ ಲಾಸ್ಗೂ, ಓಕೆ ಫ್ಯಾಟ್ ಲಾಸ್ಗೆ ಅನ್ಕೊಳ್ಳಿ, ಒಬ್ಬ ಮನುಷ್ಯನ ವೆಯ್ಟು ಖಂಡಿತ ಒಬ್ಬನಿಂದ ಒಬ್ಬನಿಗೆ ವೆಯ್ಟು ವೇರೀಸ್ ಇರುತ್ತಲ್ಲ, ಹಾಗೆ ಹೈಟು ಅವನು ಒಬ್ಬ ಹೈಟು ಇದ್ದಂಗೆ ಇನ್ನೊಬ್ಬನ ಹೈಟ್ ಇರುತ್ತಾ ಇಲ್ವಲ್ಲ. ಇನ್ನೊಂದೇನಂದ್ರೆ ಒಬ್ಬ ಮನುಷ್ಯನಿಗಿರ್ತಕ್ಕಂಥ ಕಾಯಿಲೆಗಳು ಮತ್ತೊಬ್ಬ ಮನುಷ್ಯನಿಗೆ ಇರ್ಬೇಕಂತ ಏನಾದ್ರೂ ರೂಲ್ಸ್ ಇದೆಯಾ? ಇಲ್ವಲ್ಲ. ಸೊ ಒಬ್ಬ ಮನುಷ್ಯನ ಡಯಟು ಸೊ ಅದು ಕಾಮನ್ ಆಗಿ ಜನರಲ್ ಆಗಿ ಒಬ್ಬ ಯಾವುದೋ ಒಬ್ಬ ಮನುಷ್ಯನ್ಗೆ ಕನ್ಸಿಡರೇಷನ್ ಅಲ್ಲಿ ಇಟ್ಕೊಂಡು ಡಯಟ್ ನ ಪ್ರಿಪೇರ್ ಮಾಡಿರ್ತಾರೆ. ಅದನ್ನ ನಾವು ತೆಗೆದುಕೊಂಡು ಅದರಿಂದ ಸೈಡ್ ಎಫೆಕ್ಟ್ ಆಗಲ್ಲ ಅಂತ ಗ್ಯಾರಂಟಿ ಏನು? ಪ್ರಾಬ್ಲಮ್ಸ್ ಎಲ್ಲ ಆಗುತ್ತೆ ಡಯಟ್, ಬೇರೆಯವ್ರ ಡಯಟ್ ಎಲ್ಲ ನಾವು ಯೂಸ್ ಮಾಡಿದ್ರೆ ಅಂತ ಕೇಳೋದಾದ್ರೆ, ಸೊ ಅವ್ರನ್ನ ಬ್ಲೇಮ್ ಮಾಡಬಹುದು ಹಾಕಿರೋರ್ಗೆ ಅಂತ ಹೇಳೋದಾದ್ರೆ ಅದು ಹಾಕಕ್ಕೆ ಬ್ಲೇಮ್ ಮಾಡಕ್ ಬರಲ್ಲ. ಯಾಕಂದ್ರೆ ಅವರು ಅವ್ರ ಹೈಟ್ ನ ವೇಟ್ ನ ಮತ್ತೆ ಅವ್ರ ಆಟ್ರಿಬ್ಯೂಟ್ಸ್ ನ, ಆಟ್ರಿಬ್ಯೂಟ್ಸ್ ಅಂದ್ರೆ ಅದೇ ಹೇಳಿದ್ನಲ್ಲ, ಹೈಟ್ ವೇಟ್ ಮತ್ತೆ ಹೆಲ್ತ್ ಕಂಡೀಷನ್, ಅವ್ರ B M R value, skin thickness, ಇದನ್ನೆಲ್ಲ ಹೆಲ್ತ್ ಪ್ರಾಬ್ಲಮ್ಸ್ ಇವನ್ನೆಲ್ಲ ಕನ್ಸಿಡರೇಷನ್ ಅಲ್ಲಿ ಇಟ್ಕೊಂಡು ಅವರು ಡಯಟ್ ಪ್ರಿಪೇರ್ ಮಾಡ್ಕೊಂಡಿರ್ತಾರೆ. ವೆಯ್ಟ್ ಲಾಸ್ ಡಯಟ್ ಚಾರ್ಟ್ ಅಂತ ಕೊಡ್ತಾರೆ. ಬಟ್ ಅದು ಮನುಷ್ಯನ ಮನುಷ್ಯನ್ಗೆ ವೇರಿ ಆಗ್ತಾ ಇರುತ್ತೆ ಖಂಡಿತ. ಸೊ ಇವಾಗ ಡಯಟ್ ಬಗ್ಗೆ ನೋಡೋದಾದ್ರೆ ಡಯಟ್ ನಲ್ಲಿ ಕ್ಯಾಲೋರೀಸ್ ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇವಾಗ ನಾವು ಮಸಲ್ ಬಿಲ್ಡ್ ಮಾಡ್ಕೋಬೇಕಂದ್ರೆ ಅದಕ್ಕೆ ಸಪ್ರೇಟ್ ಪ್ರಮಾಣದಲ್ಲಿ ಕ್ಯಾಲೋರೀಸ್ ತಗೋಬೇಕಾಗುತ್ತೆ. ಒಂದ್ ವೇಳೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕೆ, ಫ್ಯಾಟ್ ಲಾಸ್ ಮಾಡ್ಕೊಳ್ಳೋಕೆ ಅದು ಸಪ್ರೇಟ್ ಕ್ಯಾಲೋರೀಸ್ ನ ನಾವು ತಗೋಬೇಕಾಗುತ್ತೆ. ಅರ್ಥ ಆಯ್ತಾ? ಸೊ ಏನಂದ್ರೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋರು ಕ್ಯಾಲೋರಿಕ್ ಸರ್ಪ್ಲಸ್ ಅಂತೀವಿ. ಏನಂದರೆ ಫಾರ್ ಎಕ್ಸಾಂಪಲ್ಲು ನನ್ನ ವೇಟ್ ಬಂದುಬಿಟ್ಟು ಸೆವೆಂಟಿ ಕೆ ಜಿಸ್ ಅಂದ್ಕೊಳ್ಳಿ. ಸೆವೆಂಟಿ ಕೆ ಜಿಸು ನನ್ನ ಮೇಂಟೆನೆನ್ಸ್ ಕ್ಯಾಲೋರೀಸ್ ಬಂದುಬಿಟ್ಟು ತ್ರೀ ತೌಸಂಡ್ ಕ್ಯಾಲೋರೀಸ್ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನಾನು ಇವಾಗ ವೆಯ್ಟ್ ಲಾಸ್ ಮಾಡಬೇಕಂದ್ರೆ ತ್ರೀ ತೌಸಂಡ್ ಕ್ಯಾಲೋರೀಸ್ ನಂದು ಮೇಂಟೆನೆನ್ಸ್ ಕ್ಯಾಲೋರೀಸ್, ಬಟ್ ಅದನ್ನು ನಾನು ಕಡಿಮೆ ಮಾಡಬೇಕಾಗುತ್ತೆ. ಸೊ ಕಡಿಮೆ ಮಾಡ್ಕೋಬೇಕಾಗುತ್ತೆ. ಒಂದೇ ದಿನಕ್ಕೆ ತ್ರೀ ತೌಸಂಡಿಂದ ತೌಸಂಡ್ ಫೈವ್ ಹಂಡ್ರೆಡ್ ಕ್ಯಾಲೋರೀಸ್ ಬಂದ್ಬಿಡೋದಲ್ಲ. ಈ ಥರ ಬಂದರೆ ಹಾರ್ಟ್ ಹಾಸ್ಪಿಟ್ಲಲ್ಲಿ ಹೋಗ್ಬಿಟ್ಟು ಅಡ್ಮಿಟ್ ಆಗ್ತೀರಾ, ಬೇಡದೇ ಇರ್ತಕ್ಕಂಥ ಸೈಡ್ ಎಫೆಕ್ಟ್ಸು ಕಾಯಿಲೆಗಳಿಗೆಲ್ಲ ಗುರಿ ಆಗ್ತೀರಾ. ಸೊ ಯಾವ ರೀತಿ ಅಂದರೆ ತ್ರೀ ತೌಸಂಡ್ ಕ್ಯಾಲೋರೀಸ್ ಬಂದ್ಬಿಟ್ಟು ನನ್ನ ಮೇಂಟೆನೆನ್ಸ್ ಕ್ಯಾಲೋರೀಸು. ಹೆಂಗೆ ಈ ಮೇಂಟೆನೆನ್ಸ್ ಕ್ಯಾಲೋರೀಸ್ನ ಕ್ಯಾಲ್ಕುಲೇಟ್ ಮಾಡೋದಂದರೆ ನಮ್ಮ ಹೈಟು, ವೆಯ್ಟು ಮತ್ತು ಹೆಲ್ತ್ ಕಂಡೀಷನ್ಸ್ ಪ್ರಕಾರ ಅದಕ್ಕೆ ಸಪ್ರೇಟ್ ಡೈಟಿಷಿಯನ್ ಪ್ರೊಫೆಷನಲ್ಸ್ ಅಂತ ಇರ್ತಾರೆ, ಅವರು ಕ್ಯಾಲ್ಕುಲೇಟ್ ಮಾಡಬೇಕು. ನಮ್ಮಷ್ಟಕ್ಕೆ ನಾವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದಲ್ಲ, ಅರ್ಥ ಆಯ್ತಾ? ಸೊ ಅದರ ಪ್ರಕಾರ ನಾವು ಒಂದೇ ದಿನಕ್ಕೆ ನೆಕ್ಸ್ಟ್ ಡೇನೆ ಇವತ್ತು ನಾವು ವೆಯ್ಟ್ ಲಾಸ್ ಮಾಡ್ಕೋಬೇಕಂತ ಡಿಸೈಡ್ ಮಾಡಿದ್ದೀವಿ, ನಾಳೆಯಿಂದಾನೇ ತೌಸಂಡ್ ಫೈವ್ ಹಂಡ್ರೆಡ್ ಕ್ಯಾಲೋರೀಸ್ ಹೊರಟೋಗ್ಬಿಡೋದಲ್ಲ. ಸೊ ಅದಕ್ಕೆ ಒಂದು ಟೈಮ್ ಇರುತ್ತೆ, ಮಿತಿ ಇರುತ್ತೆ. ಸೊ ಡೇ ಬೈ ಡೇ ಅದು ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಒಂದೇ ಸರಿ increase sorry day by day decrease ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಒಂದೇ ಸರಿ ಡಿಕ್ರೀಸ್ ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹೋದ್ರೆ ಎಂಥ ಪ್ರಾಬ್ಲಮ್ಸ್ ಎಲ್ಲ ಕ್ರಿಯೇಟ್ ಆಗ್ತೀರಾ, ಕ್ರಿಯೇಟ್ ಮಾಡ್ಕೊಂತೀರಾ ನಿಮ್ಮಷ್ಟಕ್ಕೆ ನೀವೇ, ಆಯ್ತಾ? ಸೊ ಫಾರ್ ಎಕ್ಸಾಂಪಲ್ ಇವಾಗ ಮಸಲ್ ಬಿಲ್ಡ್ ಮಾಡ್ಕೋಬೇಕು ಅನ್ಕೊಳ್ಳಿ. ಸೊ ಸೆವೆಂಟಿ ಕೆ ಜಿಸ್ ಬಂದ್ಬಿಟ್ಟು ನನ್ನ ವೆಯ್ಟ್ ಅನ್ಕೊಳ್ಳಿ. ಸೊ ನನ್ನ calories maintenance calories three thousand ಅಲ್ವಾ? ಒಂದು ವೇಳೆ ಮಸಲ್ ಬಿಲ್ಡ್ ಮಾಡ್ಕೊಳ್ಳೋಕ್ಕೆ ನಾನು ಒಂದೇ ಸರಿ ಫೋರ್ ತೌಸಂಡ್ ಕ್ಯಾಲೋರೀಸ್ ಹೊರಟೋಗೋದಲ್ಲ. ಸೊ ದಿನದಿಂದ ದಿನಕ್ಕೆ ಕ್ಯಾಲೋರೀಸ್ನ ಇನ್ಕ್ರೀಸ್ ಮಾಡ್ಕೊಂಡು ಹೋಗಬೇಕು. ಅದು ಇದು ಪರ್ಫೆಕ್ಟ್ ಆಗಿರೋ ಟೆಕ್ನಿಕ್ಕು, ಸೈಂಟಿಫಿಕ್ ಆಗಿರ್ತಕ್ಕಂತಹ ಟೆಕ್ನಿಕ್ಕು. ಹಾಗೆ ಹಾಗಂತ ಹೇಳ್ಬಿಟ್ಟು ಕ್ಯಾಲೋರೀಸ್ನ ಮಿಸ್ಯೂಸ್ ಮಾಡ್ಕೊಂಡ್ರೆ ತುಂಬಾನೇ ಮಿಸ್ಯೂಸ್ ಅಂದರೆ ಎಜುಕೇಟ್, ಅದ್ರ ಬಗ್ಗೆ ನಾಲೆಜ್ ಇಲ್ದಿರಾನೆ ಡಯಟ್ ಎಲ್ಲ ಪ್ರಿಪೇರ್ ಮಾಡ್ಕೊಂಡ್ರೆ ಇಷ್ಟು ಇಂಥವೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಕ್ರಿಯೇಟ್ ಆಗುತ್ತೆ. ಸರ್ ನಾವು ಸಪ್ರೇಟಾಗಿ ಹೋಗ್ಬಿಟ್ಟು ಡೈಟಿಷಿಯನ್ ಹತ್ರ ಯಾಕೆ ಭೇಟಿ ಮಾಡಬೇಕು? ಸೊ ಈ ಪ್ಲಾನ್ಸ್ ಎಲ್ಲ ಇದೆ ಅಲ್ವಾ, V I P diet plan, ಇವೆಲ್ಲ ಯಾಕೆ ತಗೋಬೇಕು ಅಂದರೆ ಅದ್ರ ಹಿಂದೆ ಪ್ರೊಫೆಷ್ನಲ್ ಇರ್ತಾರೆ, ಪ್ರೊಫೆಷನಲ್ಸ್ ವರ್ಕ್ ಮಾಡ್ತಿರ್ತಾರೆ ನಿಮ್ಗೋಸ್ಕರ, ಆಯ್ತಾ? ಅವ್ರಿಗೆ ಗೊತ್ತಿರುತ್ತೆ, ಪಾ ಈ ಫೋಟೋ ನೋಡಿದ ತಕ್ಷಣ ಇವನು ಬಾಡಿ ಫ್ಯಾಟ್ ಎಷ್ಟಿದೆ ಅಥವಾ ಅವನ ಹೈಟು ವೇಟ್ ಮತ್ತು ಹೆಲ್ತ್ ಕಂಡೀಷನ್ಸ್ ನೋಡಿದ ತಕ್ಷಣ ಅವ್ರು ಹೇಳ್ಬಿಡ್ತಾರೆ, ಆಯ್ತಾ? ಸೊ ಹೆಂಗೆ ಯಾವ ರೀತಿ ಡಯಟ್ ಪ್ರಿಪೇರ್ ಮಾಡಬೇಕು ಅಂತ ಎಲ್ಲ ಅವ್ರಿಗೆ ಚೆನ್ನಾಗಿ ಅರಿವು ಇರುತ್ತೆ, ಅದ್ರ ಬಗ್ಗೆ ಓದ್ಬಿಟ್ಟು ಬಂದಿರ್ತಾರೆ ಅವರು, ಆಯ್ತಾ? ಸೊ ಹಿಂಗೆಲ್ಲ ಇರುತ್ತೆ. ಬಟ್ ನಮಸ್ತೆ ನಾವು ಸರಿ ಇನ್ನೊಂದು ಕ್ವಶನ್ ಏನಂದ್ರೆ, ಸೊ ಗೂಗಲಲ್ಲೇ ಸಿಗುತ್ತಲ್ಲ ಡಯಟ್, ಗೂಗಲಲ್ಲೇ ಸಿಗುತ್ತಲ್ಲಪ್ಪ ಡಯಟ್ ಚಾರ್ಟು, ಅದಕ್ಕೆಲ್ಲ ನಾವು ಏನಕ್ಕೆ ಪೇ ಮಾಡಬೇಕು ಅಮೌಂಟು? ಸೊ ಕೊರೋ ಡಯಟ್ ಚಾರ್ಟ್ಗೆ ಏನಕ್ಕೆ ಪೇ ಮಾಡ್ಬೇಕಂದ್ರೆ, ಸೊ ನಾನು ಇಷ್ಟೊತ್ತು ಹೇಳಿದ್ನಲ್ಲ ಅದೇ ರೀಸನ್, ಅರ್ಥ ಆಯ್ತಾ? ಸೊ ನೋಡಿ, ದುಡ್ಡು ಅನ್ನೋದು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ನಮ್ಮ ಹೆಲ್ತ್ ಅನ್ನೋದು ಯಾವಾಗಲೂ ಇದ್ದೇ ಕಾಪಾಡಬೇಕು. ಅದನ್ನ ನಾವು ನಮ್ಮ ಹೆಲ್ತ್ನ ಕಾಪಾಡ್ಕೋಬೇಕು. ಹೆಲ್ತ್ ಒಂದಿದ್ರೆ ಏನ್ ಬೇಕಾದ್ರೂ ಅಚೀವ್ ಮಾಡ್ಕೋಬಹುದು, ಅರ್ಥ ಆಯ್ತಾ? ಸೊ ನೋಡಿ, ಇಷ್ಟೇ ಸಾವಿರಾರು ರೂಪಾಯಿಗಳು ಖರ್ಚು ಮಾಡಿಬಿಡ್ತೀರಿ, ಎರಡ್ ಸಾವಿರ ಮೂರ್ ಸಾವಿರ ಮುಖ ನೋಡ್ಬಿಟ್ಟು ಡಯಟ್ ಚಾರ್ಟು ಅಂದ್ರೆ ನಮ್ಮ ಹೆಲ್ತ್ ಜೊತೆ ನಾವು ಆಟ ಆಡ್ಕೊಡೋದು ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ನಾನು ನನ್ನ ವಿ ಐ ಪಿ ಡಯಟ್ ಪ್ಲಾನ್ನ ನಾನು ಪ್ರಮೋಟ್ ಮಾಡ್ತಾ ಇಲ್ಲ. ನಿಮ್ಗೆ ಬೇಕಾದ್ರೆ V I P diet plan ತಗೋಬಹುದು, ಬೇಡ ಅಂದ್ರೆ ಡೈಟಿಷಿಯನ್ಸ್ ಇರ್ತಾರಲ್ಲ ಅಲ್ಲಿ ಹೋಗ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವ್ರ ಸಲಹೆ ತಗೊಂಡು ನೀವು ಮಾಡೋದು ಸೂಕ್ತ.
ಅಂತ ನನ್ನ ಅನಿಸಿಕೆ. ಅನಿಸಿಕೆ ಅಲ್ಲ, ಅದೇ ಫ್ಯಾಕ್ಟ್, ಅರ್ಥ ಆಯ್ತಾ? ಸೊ ಇವಾಗ ಫಾರ್ ಎಕ್ಸಾಂಪಲು ನೋಡಿ, ಫೀವರ್ ಬಂದಿದ ತಕ್ಷಣ ಮೊದಲು ಜನ ಒಂದು ಟ್ಯಾಬ್ಲೆಟ್ ತಗೊಂಡು ಕಡಿಮೆ ಮಾಡ್ಕೊತಾ ಇದ್ರು. ಇವಾಗ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಫೀವರು, ಬ್ಲಡ್ ಚೆಕಪ್ ಎಲ್ಲ ಮಾಡಿಸ್ತಾರೆ, ಅರ್ಥ ಆಯ್ತಾ? ಯಾಕಂದ್ರೆ ಇವಾಗ ದಿನ ದಿನ ದಿನೇ ನಮ್ಮ ಲೈಫ್ ಸ್ಟೈಲ್ ಎಲ್ಲ ಚೇಂಜ್ ಆಗ್ತಾ ಇದ್ದಾರೆ, ಜನ ಎಲ್ಲ ತುಂಬ ಚೇಂಜ್ ಆಗ್ತಾ ಇದ್ದಾರೆ, ಅಡ್ವಾನ್ಸ್ ಲೆವೆಲ್ಗೆ ಹೋಗ್ತಾ ಇದ್ದಾರೆ. ಸೊ ಹಾಗಂತ ಅದು ಒಂದು ಫೀವರ್ಗೋಸ್ಕರ ಅಷ್ಟೊಂದು ಟೆನ್ಷನ್ ತಗೊಂಡು ರಿಸ್ಕ್ ತಗೊಂತೀರಾ ಅಂದ್ರೆ ಇದು ನಮ್ಮ ಲೈಫ್ ಅಲ್ವಾ, ನಮ್ಮ ಹೆಲ್ತ್ ಅಲ್ವಾ, ಇದ್ರ ಬಗ್ಗೆ ನೀವು ಯಾಕೆ ಟೆನ್ಷನ್ ತಗೋಬಾರ್ದು? ಸೊ ತಗೋಬೇಕು, ಅರ್ಥ ಆಯ್ತಾ? ನಿಮ್ಮ ಹೆಲ್ತ್ ಬಗ್ಗೆ ನೀವೇ ಕನ್ಸರ್ನ್ ಮಾಡಬೇಕು. ಬೇರೆಯವ್ರು ನಿಮ್ಗೆ ಯಾರು ಹೇಳ್ಕೊಡ್ತಾರೆ ನಿನ್ನ ಹೆಲ್ತ್ನ ಕಾಪಾಡ್ಕೊಳ್ಳಪ್ಪ ಅಂತ? ನಾವು ಎಲ್ಲ ಬೇರೆಯವರೆಲ್ಲ ಹೇಳ್ಕೊಡ್ತಾರೆ ನಿಮಗೆ. ಸೊ ಜಸ್ಟ್ ಒಂದು ಎರಡು ಸಾವಿರ ಮೂರು ಸಾವಿರ ರೂಪಾಯಿ ನೋಡಿ, ಮುಖ ನೋಡಿ ನಾವು ಏನಪ್ಪ ನನಗೆ ಗೂಗಲಲ್ಲೇ ಸಿಗ್ತಾ ಇದೆ ಅಲ್ಲ, ಗೂಗಲಲ್ಲೇ ನಾವು ಯೂಸ್ ಮಾಡ್ಕೊತೀವಿ ಅಂತ ಹೇಳೋದಾದರೆ ಅದು ಒಂಥರ ಮೂರ್ಖತ್ವ ಅಂತ ನಾನು ಹೇಳಬಲ್ಲೆ. ಸೊ ನಮ್ಮ ಲೈಫ್ ಜೊತೆ ನಾವು ಯಾವತ್ತೂ ಆಟ ಆಡೋಕ್ಕೆ ಹೋಗಬಾರ್ದು. ಸೊ ಈ ವೆಯ್ಟ್ ಲಾಸ್ ಡ್ರಿಂಕ್ಸ್ನ ಪ್ರಾಮುಖ್ಯತೆ ತುಂಬ ಇದೆ, ಹಿಂದಿನ ವಿಡಿಯೋಸ್ನಲ್ಲೆಲ್ಲ ಹೇಳ್ಕೊಟ್ಟಿದ್ದೀನಿ, ತಿಳಿಸಿದ್ದೀನಿ. ಮತ್ತು ಇದು ಕ್ಯಾಲೋರೀಸ್ನ ನೀವು ಮಿಸ್ಗೈಡ್, ಮಿಸ್ ಎಜುಕೇಷನ್ ಇಲ್ದಿರ ಇರ್ತಕ್ಕಂಥ ಕಾರಣಕ್ಕೆ, ಅದ್ರ ಬಗ್ಗೆ ನಾಲೆಜ್ ಇಲ್ದಿರ ಇರ್ತಕ್ಕಂಥ ಕಾರಣಕ್ಕೆ ಕ್ಯಾಲೋರೀಸ್ನ ನೀವು ಜಾಸ್ತಿ ತಗೊಳಕ್ ಹೋಗಿ ಕಡಿಮೆ ತಗೊಂಡ್ರೆ, ಕಡಿಮೆ ತಗೊಳಕ್ ಹೋಗಿ ಮಸಲ್ ಬಿಲ್ಡು ಕ್ಯಾಲೋರೀಸ್ ತಗೊಂಡು ಬಂದು ವೆಯ್ಟ್ ಲಾಸಲ್ಲಿ ಹಾಕಿದ್ರೆ, ವೆಯ್ಟ್ ಲಾಸ್ ಕ್ಯಾಲೋರೀಸ್ ತಗೊಂಡೋಗಿ ಮಸಲ್ ಬಿಲ್ಡಲ್ಲಿ ಹೋಗಿ ಹಾಕಿದ್ರೆ ರಿಸಲ್ಟ್ ಬರುತ್ತಾ? ಖಂಡಿತ ಬರೋದಿಲ್ಲ. ಮತ್ತೆ ಮ್ಯಾಕ್ರೋ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ, ಮ್ಯಾಕ್ರೋಸ್ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ, ಮೈಕ್ರೋಸ್ನ ಯೂಸ್ ಮಾಡ್ಕೋಬೇಕಾಗುತ್ತೆ. ಎಲ್ಲನೂ ಕರೆಕ್ಟಾಗಿ ಪರ್ಫೆಕ್ಟಾಗಿ ಒಬ್ಬ ಪ್ರೊಫೆಷ್ನಲ್ ಡಯಟಿಷಿಯನ್ನೇ ಡಯಟ್ ಪ್ರಿಪೇರ್ನ ಮಾಡಿಕೊಳ್ಳಿ ಕೊಡಬಲ್ಲ, ಅರ್ಥ ಆಯ್ತಾ? ಸೊ ನಮ್ಮ ಈ ವಿಡಿಯೋನಲ್ಲಿ ನಿಮಗೆ ನಿಜಾಯಿತಿ ಇದೆ ಅನ್ಸಿದ್ರೆ ಸೊ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ, ಹಾಗೆಯೇ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅನಿಸಿಕೆನ. ಸೊ ಏನಾದರೂ ಕ್ವಶನ್ಸ್ ಇದ್ದರೆ ನಮ್ಮ ವಾಟ್ಸಪ್ ಸಂಖ್ಯೆ ಸ್ಕ್ರೀನ್ ಮೇಲೆ ಕಾಣ್ತಿದೆ ನೋಡಿ, ಅದು ಆಲ್ವೇಸ್ welcome, ಅರ್ಥ ಆಯ್ತಾ? ಸೊ ನಮ್ಮ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದ.